Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಒಂದು ಹೋಮ್ ರೆಮಿಡಿ ಮತ್ತು ಬ್ಯೂಟಿ ಸೀಕ್ರೆಟ್ ತೋರಿಸೋಣ ಅಂತ ಬಂದಿದ್ದೀನಿ. ಏನಪ್ಪ ಅಂದರೆ ಕೊರಿಯನ್ ಸ್ಕಿನ್ ರೈಸ್ ಕ್ರೀಮ್ ಅಂತ ಹೇಳಿ ತುಂಬ ಒಳ್ಳೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಹೇಗೆ ಮಾಡೋಣ ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವು ಮಾಮೂಲಿ ರೈಸ್ ಬರುತ್ತಲ್ಲ, ಅಕ್ಕಿ ಬರುತ್ತಲ್ಲ, ಅದೇ ಅಕ್ಕಿ ತೊಗೊಳ್ಳೋಣ. ಏನು ಊಟಕ್ಕೆ ಯೂಸ್ ಮಾಡ್ತೀವಿ ಅದರಲ್ಲೂ ರಾ ರೈಸ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದನ್ನು 2ರಿಂದ 3 ಸಲ ಚೆನ್ನಾಗಿ ವಾಶ್ ಮಾಡಿ ನಾವು ಇದನ್ನು ಒಂದು 5ರಿಂದ 6 ಗಂಟೆ ಸೋಕ್ ಮಾಡಿ ನೆನೆಯೋಕೆ ಇಡಬೇಕು. ಆವಾಗ ನೆಂದಾಗ ಅದು ಒಳ್ಳೆಯ ಅಂಶ ಬಿಡುತ್ತೆ, ಅಕ್ಕಿಲಿರೋ ಅಂಶ ಎಲ್ಲ ಬಿಡುತ್ತೆ. ಈ ನೀರನ್ನು ಕೂಡ ವೇಸ್ಟ್ ಮಾಡಬಾರ್ದು. ಇದನ್ನು ಕೂಡ ನಾವು ಟೋನರಾಗಿ ಕೂಡ ಯೂಸ್ ಮಾಡ್ಬೋದು. ನಾವೇನೋ ಟೋನರಾಗಿ ಯೂಸ್ ಮಾಡಲಿಲ್ಲ ಅಂದರೆ ಇದನ್ನು ಚೆಲ್ಲೋದು ಬೇಡ. ಇದನ್ನೇ ನಾವು ನೋಡಿ ನೆಂದಿದೆ, ಅಕ್ಕಿ ಜೊತೆಗೇ ಹಾಕಿ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೋಣ. ಅದು ಹೇಗೆ ರುಬ್ಕೋಬೇಕು ಅಂದರೆ ಫುಲ್ಲು ಫೈನ್ ಪೇಸ್ಟ್ ಮಾಡಬೇಕಾಗತ್ತೆ. ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಅದನ್ನ ನಾವು ಸೋಸ್ಕೋಬೇಕಾಗತ್ತೆ. ಯಾಕೆಂದರೆ ಅಕ್ಕಿ ತರಿ ಭಾಗ ಎಲ್ಲ ನಮಗೆ ಬೇಡ, ಯಾಕೆಂದರೆ ಕ್ರೀಮ್ ಆಗಿರೋದ್ರಿಂದ ತುಂಬ ಸಾಫ್ಟಾಗಿರಬೇಕಲ್ವ. ಹಾಗಾಗಿ ಇದನ್ನ ನಾನು ಸೋಸ್ಕೋತಾ ಇದ್ದೀನಿ. ಇನ್ನೊಂದು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಇದು ನಾವು ಪಾತ್ರೆ ಮಾಡಬೇಕಂದ್ರೆ ತಳ ದಪ್ಪದಿರಬೇಕು. ಸ್ಟೀಲ್ ಪಾತ್ರೆ ಆಗಲಿ ಯಾವುದೇ ಪಾತ್ರೆ ಆಗಲಿ ತುಂಬ ದಪ್ಪ ತಳ ಇರಬೇಕು. ತೆಳು ಪಾತ್ರೆಲಿ ಇಟ್ಟರೆ ಬೇಗ ಅಂಟ್ಕೊಳ್ಳುತ್ತೆ. ನೋಡಿ, ಸಣ್ಣ ಉರಿಯಲ್ಲಿ 2ರಿಂದ 3 ನಿಮಿಷ ಕೈ ಆಡಿಸ್ತಾನೆ ಇರಬೇಕು. ಯಾಕಂದರೆ ಸ್ಟವ್ ಮೇಲೆ ಇಟ್ಟಿದ ತಕ್ಷಣ ಗಟ್ಟಿಯಾಗಿ ಶುರು ಆಗುತ್ತೆ. ಯಾಕಂದರೆ ತೆಳು ಅಂಶ ಇರುತ್ತಲ್ವ ಜಾಸ್ತಿ, ಆಗ ಗಟ್ಟಿ ಆಗ್ತಾ ಇರುತ್ತೆ. ಹಾಗಾಗಿ 2ರಿಂದ 3 ನಿಮಿಷ ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸಿ ಇದನ್ನ ಒಂದು ಬೌಲ್ಗೆ ಹಾಕಿ ಇಡ್ತಾಯಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನ ನಾನು ಈ ಥರ ಕ್ರೀಮ್ ಟೆಕ್ಸ್ಚರ್ ಬರೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಯೂಸ್ ಮಾಡಿದ್ರೆ ತುಂಬ ಸ್ಕಿನ್ಗೆ ಒಳ್ಳೆಯದು. ನಾನು ಏನೂ ಹಾಕಲ್ಲ, ನಂಗೆ ಏನೂ ಇಷ್ಟ ಆಗಲ್ಲ, ನಂಗೆ ತುಂಬ ಅಲರ್ಜಿ ಇದೆ ಅಂತ ಹೇಳಿದ್ರೆ ಇಷ್ಟೇ ಕೂಡ ಯೂಸ್ ಮಾಡೋದು. ನೋಡಿ, ಸೇಮ್ ಹೇಗಿದೆ ಮಾಯ್ಶ್ಚರೈಸರ್ ಕ್ರೀಮ್ ಹೇಗೆ ಸಿಗುತ್ತೆ ಅದೇ ಥರ ಇದೆ. ಇದಕ್ಕೆ ಸ್ವಲ್ಪ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ಸ್ಕಿನ್ಗೆ ಸ್ವಲ್ಪ ಚೆನ್ನಾಗಿರಲಿ ಅಂತೇಳಿ. ಇದಕ್ಕೆ 1 ಸ್ಪೂನ್ ನ್ಯಾಚುರಲ್ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಆಮೇಲೆ 1 ಸ್ಪೂನಷ್ಟು ನ್ಯಾಚುರಲ್, ಇದನ್ನು ಅಷ್ಟೇ ನ್ಯಾಚುರಲ್ಲೇ, ಇದನ್ನು 1 ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಮತ್ತು ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ತಾಯಿದ್ದೀನಿ. ಇಷ್ಟು ಕೂಡ ಸ್ಕಿನ್ಗೆ ಒಳ್ಳೆ ಬ್ರೈಟು, ಒಳ್ಳೆ ಕಲ್ಲರು ಮತ್ತು ಒಳ್ಳೆ ಟೆಕ್ಸ್ಚರ್ ಕೊಡುತ್ತಲ್ವ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ಮೂರೂ ಕೂಡ ಹಾಕಿ ಚೆನ್ನಾಗಿದು ಕ್ರೀಮ್ ಟೆಕ್ಸ್ಚರ್ ಬರೋವರೆಗೂ ನೀಟಾಗಿ ಮಿಕ್ಸ್ ಮಾಡಬೇಕು. ಇವಾಗ ಈ ನೋಡಿ ಕ್ರೀಮ್ನ ನಾವು ಮಿಕ್ಸ್ ಮಾಡ್ತಾಯಿದ್ದೀವಲ್ಲ, ಇದು ಯಾವ್ದು ನಾವು ದುಡ್ಡು ಕೊಟ್ಟು ತರ್ತೀವಿ ಮಾಯ್ಶ್ಚರೈಸರ್ ಕ್ರೀಮು, ನೈಟ್ ಕ್ರೀಮ್ ಅಂತೆಲ್ಲ ಏನಂತೀವಿ, ಅದು ಯಾವುದಕ್ಕೂ ಕೂಡ ಕಡಿಮೆ ಇರಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಇದು ಒಂಥರ ಹೋಮ್ ರೆಮಿಡಿ ಬ್ಯೂಟಿ ಸ್ಕಿನ್ ಅಂತೂ, ಈ ಸೀಕ್ರೆಟ್ ಅಂತೂ ನೀವು ಟ್ರೈ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೊದಲೇ ಅಕ್ಕಿಲಿ ನಮಗೆ ವಿಟಮಿನ್ ಬಿ ಸಿಗುತ್ತೆ, ವಿಟಮಿನ್ ಇ ಇದೆ, ಎಲ್ಲ ಕೂಡ ಸ್ಕಿನ್ಗೆ ಒಳ್ಳೆಯದಾದಂಥ ಅಂಶ ಅಕ್ಕಿಲಿ ತುಂಬ ಸಿಕ್ಕಾಪಟ್ಟೆ ಇದೆ. ಇದು ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ನಮ್ಮದು ಫೈನ್ ಲೈನ್ಸ್ ಎಲ್ಲ ರೆಡ್ಯೂಸ್ ಮಾಡುತ್ತೆ, ಮತ್ತು ವ್ರಿಂಕಲ್ಸ್ ಎಲ್ಲ ಕಡಿಮೆ ಮಾಡಿ ಸ್ವಲ್ಪ ಬೇಗ ವಯಸ್ಸಾದಂತೆ ತಡೆಗಟ್ಟುತ್ತೆ. ನಮಗೆ ಕಡಿಮೆ ಏಜ್ ಇದ್ರೂ ಕೆಲವ್ರಿಗೆ ಮುಖದಲ್ಲೆಲ್ಲ ಲೈನ್ಸ್, ಫೈನ್ ಲೈನ್ಸ್ ಎಲ್ಲ ಬಂದು ವಯಸ್ಸಾದಂತೆ ಕಾಣ್ತಾರೆ ನೋಡಿ, ಅದೆಲ್ಲ ಕಡಿಮೆ ಆಗುತ್ತೆ, ವಯಸ್ಸಾದಂಗೆ ಆಗದಂತೆ ಕಾಣಿದಂಗೆ ನೋಡುತ್ತೆ. ಮತ್ತು ಏನು ಕಡಿಮೆ ಮಾಡುತ್ತೆ ಅಂದರೆ UV damages ಎಲ್ಲ ಕಡಿಮೆ ಮಾಡುತ್ತೆ. ಮತ್ತು ಕ್ಲಿಯರ್ ಹೈಪರ್ ಪಿಗ್ಮೆಂಟೇಷನ್ ಇರುತ್ತೆ ನೋಡಿ. ಮೇನಾಗಿ ಮುಖ ಎಲ್ಲ ಕಲರ್ ವೈಟಾಗಿರುತ್ತೆ, ಕೆಲವ್ರಿಗೆ ಪಿಗ್ಮೆಂಟೇಷನ್ ಜಾಸ್ತಿ ಇರುತ್ತೆ, ಅಲ್ಲಿಂದ ಮುಖದ ಕಳೆನೇ ಹಾಳಾಗ್ತಾ ಇರುತ್ತೆ ನೋಡಿ, ಅದೆಲ್ಲ ಕಡಿಮೆ ಆಗುತ್ತೆ. ಮತ್ತು ಲೈಟ್ ಆ್ಯಂಡ್ ಸ್ಕಿನ್ ಬರುತ್ತೆ, ಮತ್ತು ಡ್ರೈ ಸ್ಕಿನ್ನೆಲ್ಲ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಎಕ್ಸ್ಟ್ರಾ ಏನು ಬರುತ್ತೆ ಅಂದರೆ ಗ್ಲಾಸಿ ಸ್ಕಿನ್ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ನಾನು ಕ್ರೀಮ್ ಮಾಡಿ ಒಂದು ಬಾಕ್ಸ್ಗೆ ಒಂದು ಡಬ್ಬಿಗೆ ಹಾಕಿ ಇದನ್ನು ನಾನು ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡ್ತೀನಿ ನೋಡಿ. ನಾನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲೆಲ್ಲಿ ಟ್ಯಾನ್ ಇರುತ್ತೆ, ಎಲ್ಲೆಲ್ಲಿ ನಿಮಗೆ ಡಾರ್ಕ್ ಸ್ಪಾಟ್ಸ್ ಇರುತ್ತೆ ಅಲ್ಲೆಲ್ಲ ಯೂಸ್ ಮಾಡ್ಬೋದು. ನಾನು ಇವಾಗ ನಿಮಗೆ ಸದ್ಯಕ್ಕೆ ತೋರಿಸ್ಲಿಕ್ಕೋಸ್ಕರ ಕೈಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಕೈಗೆ ಹಾಕಿ ನಾವು ಇದನ್ನ ಒಂದು 2ರಿಂದ 3 ನಿಮಿಷ ಮಸಾಜ್ ಮಾಡಬೇಕು. ಇದನ್ನ ಮಾರ್ನಿಂಗ್ ಆ್ಯಂಡ್ ನೈಟ್ 2 ಟೈಮ್ಸ್ ಕೂಡ ಯೂಸ್ ಮಾಡ್ಬೋದು. ನೀವು ಸ್ವಲ್ಪ ಸ್ವಲ್ಪ ಎತ್ಕೊಂಡು ಯೂಸ್ ಮಾಡ್ತೀನಿ ಅಂದರೆ ಸೇಮ್ ಮಾಯ್ಶ್ಚರೈಸರ್ ಹೇಗೆ ನೀವು ಡೇ ಕ್ರೀಮ್ ಯೂಸ್ ಮಾಡ್ತೀರ ಅದೇ ರೀತಿ ಕೂಡ ಯೂಸ್ ಮಾಡ್ಬೋದು. ಇಲ್ಲ ನಾನು ಸ್ವಲ್ಪ ಜಾಸ್ತಿ ಹಚ್ಚುತ್ತೀನಿ ಅಂದರೆ ಈ ಥರ ಜಾಸ್ತಿ ಹಚ್ಚಿ ಮಸಾಜ್ ಮಾಡಿಕೊಂಡು ರಾತ್ರಿ ಹಚ್ಚಿದ್ರೆ ಬೆಳಗ್ಗೆ ಎದ್ದು ತೊಳೀರಿ. ಬೆಳಗ್ಗೆ ಹಚ್ಕೊಂಡ್ರೆ ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಡ್ರೈ ಆಗುತ್ತೆ ನೋಡಿ. ಆವಾಗ ತೊಳ್ಕೊಳ್ಳಿ. ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ, ಬ್ರೈಟ್ ಬರುತ್ತೆ ಸ್ಕಿನ್ನು. ಮತ್ತು ಫೈನ್ ಲೈನೆಲ್ಲ ಕಡಿಮೆ ಆಗಿ ಆ್ಯಂಟಿ ಏಜಿಂಗ್ ಅಂತ ಹೇಳೋದ್ನಲ್ಲ, ನಮಗೆ 40 ವರ್ಷ ಆಗಿದ್ದರೆ ಒಂದು 20-25 ವರ್ಷದವ್ರ ಥರ ಕಾಣೋ ಹಂಗೆ ನಮಗೆ ಈ ಕ್ರೀಮ್ ಎಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬ ನ್ಯಾಚುರಲ್ಲಾಗೇ ಇದೆ. ನಾವು ಯಾವುದು ಕೂಡ ಕೆಮಿಕಲ್ ಇದಾಗಿರೋದು ಯಾವುದೂ ಹಾಕಿಲ್ಲ. ಹಾಗಾಗಿ ಭಯ ಇಲ್ಲದೇ ಯೂಸ್ ಮಾಡ್ಬೋದು. ಅಕಸ್ಮಾತ್ ನಿಮ್ಗೆ ಏನಾದ್ರು ಇದರಲ್ಲಿ ಯಾವ್ದಾದ್ರು ಒಂದು ಐಟಮ್ ನನಗೇನಾದ್ರು ಅಲರ್ಜಿ ಇದೆ ಆಗಲ್ಲ ಅಂತ ಹೇಳಿದ್ರೆ ನೀವು ಯಾವ್ದಾದ್ರು ಸರಿ, ಈಗ ಕೆಲವ್ರಿಗೆ ಅಲೋವೆರಾ ಜೆಲ್ ಆಗಲ್ಲ, ಕೆಲವ್ರಿಗೆ ಕೊಕೊನಟ್ ಆಯಿಲ್ ಆಗಲ್ಲ, ಕೆಲವ್ರಿಗೆ ವಿಟಮಿನ್ ಇ ಕ್ಯಾಪ್ಸುಲ್ ಆಗಲ್ಲ ನೋಡಿ. ನಿಮ್ಗೆ ಯಾವ್ದು ಅಲರ್ಜಿ ಅನಿಸುತ್ತೆ ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಮತ್ತು ಮಿಕ್ಕದ ಐಟಮ್ ಎಲ್ಲ ತುಂಬ ಒಳ್ಳೆ ಇದಾಗಿದೆ ನೋಡಿ. ಇದನ್ನ ನಾನು 10 to 15 minutes ಬಿಟ್ಟೆ, ಡ್ರೈ ಆಗಿದೆ. ನಾನು ಎಲ್ಲಿವರೆಗೂ ಹಾಕಿದ್ದೀನಿ ನೋಡಿ ಕ್ರೀಮು, ಅಲ್ಲಿವರೆಗೂ ತುಂಬ ಒಳ್ಳೆ ಕಲರ್ ಬರುತ್ತೆ ಅಂತಲೇ ಹೇಳಬಹುದು. ಅದನ್ನ ನಾನು ಹೋಗಿ ವಾಶ್ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ ನೋಡಿ. ಅದು ಎಲ್ಲಿವರೆಗೆ ಹಚ್ಚಿದೆ ಅಲ್ಲಿವರೆಗೆ ಕೂಡ ತುಂಬ ಚೆನ್ನಾಗಿತ್ತು. ತುಂಬ ಒಳ್ಳೆ ಕಲರು, ಶೈನಿಂಗು ಮತ್ತು ಸ್ಕಿನ್ನು ತುಂಬ ಸಾಫ್ಟು ಸ್ಮೂತಾಗಿತ್ತು. ನೀವು ಎರಡು ಕೈಗೂ ಡಿಫ್ರೆನ್ಸ್ ನೋಡ್ಬೋದು, ಈ ಕೈ ಕಲರ್ಗೂ ಈ ಹ್ಯಾಂಡ್ ಕಲರ್ಗೂ ಹೇಗಿದೆ ಅಂತೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಹೆಣ್ಮಕ್ಳಿಗೆ ತುಂಬ ಖರ್ಚಿಲ್ಲದ ಹಾಗೆ ಮನೇಲೇ ಮಾಡ್ಕೊಳ್ಳೋ ಅಂಥ ರೆಮಿಡಿ ಇದು. ನಾನು ಕೂಡ ಟ್ರೈ ಮಾಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಮತ್ತು ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಹೊಸಬ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕಿದ ತಕ್ಷಣ ವೀಡಿಯೋ ಎಲ್ಲರಿಗೂ ಫಸ್ಟ್ ನಿಮಗೆ ಬರುತ್ತೆ. ಮತ್ತು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Okay, thank you, bye friends.